ಎಲೆ ಮೇಲೆ ಕುಳಿತ ನೀರಿನ ಹನಿಗೆ ಗೊತ್ತಿಲ್ಲ, ಸೂರ್ಯ ಬರುವ ತನಕ ಮಾತ್ರ ನನ್ನ ಸೊಗಸು ಅಂತ. ಹನಿಯನ್ನೇ ಹೊತ್ತ ಎಲೆಗೂ ಗೊತ್ತಿಲ್ಲ, ನೀರು ಮುಗಿಯುವ ತನಕ ಮಾತ್ರ ನನ್ನ ಬದುಕು ಅಂತ. ಸೌಂದರ್ಯ ಹೊತ್ತ ಹದಿಹರೆಯದ ಹೆಣ್ಣಿಗೆ ಗೊತ್ತಿಲ್ಲ, ಯೌವನ ಇರುವ ತನಕ ಮಾತ್ರ ನನ್ನ ಸೌಂದರ್ಯ ಅಂತ. ಪಲ್ಲವಿ, ನಿನಗೆ ಗೊತ್ತಿಲ್ಲ, ಈ ಕುಖ್ಯಾತ ಖಳನಾಯಕನ ಕರ್ಮದ ಕರ್ಮನೆ ಬರುವ ತನಕ ಮಾತ್ರ ನಿನ್ನ ಸ್ವತ್ತಂತ. ನಿನ್ನ ಸೌಂದರ್ಯದ ಸವಿ ಸವಿದ ನಂತರ ನಾನು ನಾನು ಸೇದಿ ಬಿಸಾಕುವ ಸಿಗರೇಟಿನ ತುಣುಕಿನ ಸಮಾನ. ಓಹೋ, ನಾನು ಹೊಂಚು ಹಾಕಿ ಕಾಯುತ್ತಿರುವ ನನ್ನ ಬೇಟೆ ಇತ್ತ ಕಡೆ ಬರುತ್ತಿದೆ. ಬರಲಿ ಬರಲಿ, ಇದಕ್ಕೆ ನನ್ನ ಮೋಸದ ಕಾಳು ಎಸೆಯುವ ಸಮಯ ಇದೇ ಸುಸ್ಮಯ. ಕರೆಕ್ಟ್. ಸದ್ಯದಲ್ಲಿಯೇ ನಾನು ಮರೆಗೆ ನಿಂತು ಈ ನನ್ನ ಬೇಟೆಗೆ ಹೊಂಚು ಹಾಕಿ ಸಂಚು ಹೂಡಲೇಬೇಕು.
ಸರಿಯಾದ ಸಮಯಕ್ಕೆ ಬರುತ್ತೇನೆ ಅಂತ ಹೇಳಿ ಹೋದ ಹುಲಿಯ ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ಅವನಿಗೋಸ್ಕರವಾಗಿ ದಾರಿ ಕಾಯ್ದು ಕಾಯ್ದು ಸಾಕಾಗಿ ಹೋಯ್ತು. ಯಾವಾಗ ಅವನ ಜೊತೆ ಮಾತಾಡ್ತೀನೋ, ಯಾವಾಗ ಅವನ ಜೊತೆ ಸೇರ್ತೀನೋ ಅಂತ ತುಂಬಾ ಆಸೆ ಆಗ್ತಾ ಇದೆ. ಯಾಕೆ ಈ ರೀತಿ ತಡ ಮಾಡಿರ್ಬಹುದು ಅವರು? ಏನಿದು ಹುಲಿಯ, ನನಗೆ ನೋಡಿದ್ರೆ ಬೇಗ ಬಾ ಅಂತ ಹೇಳಿದೆ. ನಾನ್ ಬಂದು ನಿಮ್ ದಾರಿ ಕಾಯ್ತಾ ಇದ್ರೆ ನೀವು ಇಷ್ಟೊತ್ತಾದಾಗ ಲೇಟ್ ಮಾಡಿ ಬರೋದಾ? ಈ ರೀತಿ ಬಂದು ಕಣ್ಣು ಮುಚ್ಚಿ ಸಾರಿ ಕೇಳಿದ್ರಿ ಬಿಟ್ಟು ಬಿಡ್ತೀನಾ? ಏ
ಲೋಫರ್
ನೀನು
ಲೋಫರ್, ನನಗೆ ಲೋಫರ್ ಅಂತೀಯ, ನಾಲಾಯಕ್ ಅಂತೀಯ, ಯೂಸ್ಲೆಸ್ ಅಂತೀಯ. ಏ ಪಲ್ಲವಿ, ಮೇಲಾಗಿ ಬಾಡ್ಕೋ ಅಂತೀಯ. ನೀನು ಏನ್ ಬೇಕಾದನ್ನು ಅದಾವುದು ನನಗೆ ನಾಟುವುದಿಲ್ಲ. ಬಟ್ ನೀನು ಒಂದೇ ಒಂದು ಸಾರಿ ನನ್ನ ಮಂಚದ ಮೇಲೆ ಬೆತ್ತಲೆಯನ್ನಾಗಿ ಸುಖ ಪಟ್ಟು ಉರುಳಾಡಿ ಹೋಗು.
ಏ ತಾಯಿ ಗಂಡ, ಮನೆಯಲ್ಲಿ ನಿನಗೆ ಅಕ್ಕ ತಂಗಿ ಯಾರು ಇಲ್ವೇನೋ ಪಾಪಿ? ಈ ನಿನ್ನ ಕಾಮದ ಕಣ್ಣನ್ನು ನನ್ನ ಮೇಲೆ ಹಾಕೋದಕ್ಕೆ ಬಂದಿದ್ದೆ ಆದ್ರೆ ಕಾಮದ ಕಣ್ಣು ಹಾಕಿದ ನಿನ್ನ ಕಣ್ಣುಗಳನ್ನೇ ಕಿತ್ತು ಬಿಡಬೇಕಾಗತ್ತೆ, ಹುಷಾರಾಗಿರೋ.
ಬಂಡೆ ಹೆಣ್ಣು, ನಿನ್ನನ್ನು ಅಡ್ಡ ಹಿಚುಕಿದರೆ ಆರಾಗ್ತೀಯ, ಒತ್ತು ಹಿಚುಕಿದರೆ ಮೂರಾಗ್ತೀಯ, ನನಗೆ ದಕ್ಕದೆ ಹೋದರೆ ದಿಕ್ಕಿಲ್ಲದ ಹೆಣ ಆಗ್ತೀಯ. ಏ ಪಲ್ಲವಿ, ನನಗೆ ದಕ್ಕದೆ ಹೋದರೆ ಧರ್ಮದ ಏಟಾದರೂ ಕೊಟ್ಟು ನಿನ್ನನ್ನು ಒಪ್ಪಿಸಿಕೊಳ್ಳಬೇಕಾಗುತ್ತದೆ. ಹುಷಾರ್.
ಏಯ್ ಹುಚ್ಚ ಮನಕುಲದ ಪಶುವೆ, ಹಿಂದೆ ಒಂದು ದಿನ ನೀನು ನನ್ನನ್ನು ಕಾಡಲು ಬಂದಿರುವಾಗ ನನ್ನ ಹುಲಿಯನ ಕಡೆಯಿಂದ ನಿನಗೆ ಸರಿಯಾದ ತಕ್ಕ ಪಾಠವನ್ನೇ ಕಲಿಸಿದ್ದೆ. ಪದೇ ಪದೇ ಅದೇ ರೀತಿಯಾಗಿ ನೀನು ನನ್ನನ್ನು ಕೆಣಕಲು ಬಂದಿದ್ದೆ ಆದ್ರೆ ನನ್ನ ಹುಲಿಯ ಬಂದನಂದ್ರೆ ನಿನ್ನ ಗಂಟಲವನ್ನೇ ಸೀಳಿ ಬಿಡ್ತಾರೆ, ಹುಷಾರಾಗಿರೋ.
ಬಾರಲೇ ಸೋಗಲಾಡಿ, ಅವನು ನನ್ನ ಗಂಟಲ ಹರಿಯುತ್ತಾನೋ ನಾನು ನಿನ್ನ ಶೀಲ ಸವಿಯುತ್ತನೋ ನೋಡಬೇಕು.
ನಾನು ನಿನಗೆ ಹಾಕುತ್ತಿರುವುದು ಸವಾಲಲ್ಲ ಕಣ, ಎಚ್ಚರಿಕೆಯ ಮಾತು. ಯಾಕೆಂದ್ರೆ ಅಬಲೆ ಹೆಣ್ಣು ಮಕ್ಕಳನ್ನು ಅವರ ಶೀಲವನ್ನು ಹಾಳು ಮಾಡಿ ಈ ಸಮಾಜದಲ್ಲಿ ಸೂಳೆ ಎಂಬ ಪಟ್ಟವನ್ನು ಕಟ್ಟಿ ಈ ಸಮಾಜದಿಂದ ಹೆಣ್ಣಿನನ್ನು ದೂರ ಮಾಡ್ತಾ ಇದೆಯಲ್ಲ, ನಾಚ್ಕೋಗುದಿಲ್ವೇನೋ ಈ ನಿನ್ನ ಹೇಸಿ ಜನ್ಮಕ್ಕೆ? ಈ ರೀತಿ ಮಾಡ್ಬೇಕಾದ್ರೆ ನೀನು ಹಾದರದಿಂದ ಹುಟ್ಟಿದವನು ಅಂತ ಅನಿಸ್ತಾ ಇದೆ.
ಹತ್ತು ಮೀರಿ ಬಗಳುತ್ತಿರುವ ನಿನ್ನ ನಾಲಿಗೆಗೆ ಲಗಾಮ ಹಾಕಿ ಯಾರು ಇರದ ಈ ಅರಣ್ಯದಲ್ಲಿ ತೊಟ್ಟು ಬಟ್ಟೆ ಇಲ್ಲದಂತೆ ನನ್ನ ಮನೆ ಬಂದಂತೆ ನಿನ್ನನ್ನು ಉಪಯೋಗಿಸುವೆ.
ಬಿಡಲಾರೆ.
ಕಾಮುಕ ಪಶುವೆ, ನೀನ್ ಈ ರೀತಿ ಮೈ ಮೇಲೆ ಬಂದ್ರಿ ನಾನು ಹೆದರುತ್ತೀನಿ ಅಂತ ತಿಳಿದುಕೊಂಡ್ಬಿಟ್ಟಿದ್ಯಾ? ಓ ನನ್ನ ಅಕ್ಕ ತಂಗಿಯರಿ, ಈ ಪಾಪಿ ಈ ರೀತಿ ಅನ್ಯಾಯ ಮಾಡ್ತಿರುವುದು ನೋಡುತ್ತಾ ಹಾಗೆ ಏಕೆ ಸುಮ್ಮನೆ ಕುಳಿತುಕೊಂಡು ಬಿಟ್ಟಿದ್ಯಾ? ನಿಮ್ಮ ಕಾಲಲ್ಲಿರುವ ಚಪ್ಪಲಿಯನ್ನು ತೆಗೆದುಕೊಂಡು ಬಂದು ಹೊಡಿಬಾರ್ದಾಗಿತ್ತೆ ಇಂಥ ನೀಚರನ್ನು.
ಹಿಂದೆ ಬಿಟ್ಟು ಮುಂದೆ ನಗುವ ಈ ಸಮಾಜದ ಜನರು ಇರುವಾಗ ನಿನಗ್ಯಾರು ಸಹಾಯಕ್ಕೆ ಬರಲು ಸಾಧ್ಯವೇ ಇಲ್ಲ.
ಹಾಗಾದ್ರೆ ನಿನ್ನ ಸಾವು ಸಮೀಪ ಬಂದಂತೆ ಕಾಣಿಸ್ತಾ ಇದೆ. ಹುಲಿಯ, ಹುಲಿಯ, ಎಲ್ಲಿದೆಯಾ ಹುಲಿಯ?
ಅಬ್ಬಾ, ಸಿಟ್ಟಿನಲ್ಲಿ ಅದು ಎಷ್ಟು ಸುಂದರ ಕಾಣುತ್ತೆ ಪಲ್ಲವಿ. ಸಿಕ್ಕ ಈ ಅವಕಾಶವನ್ನು ಸರಿಯಾಗಿ ಉಪಯೋಗಿಸಿ ಸುಖ ಎಂಬುವುದು ಈ ನಿನ್ನ ದೇಹಕ್ಕೆ ತೋರಿಸುವೆ.
ಹಂದಿ ಜಾತಿಯವನೇ, ನೀನೇನಾದ್ರೂ ನಿನ್ನ ಕಾಮದ ಕಣ್ಣನ್ನು ನನ್ನ ಮೇಲೆ ಹಾಕುವುದಕ್ಕೆ ಬಂದಿದ್ದೀಯಾದ್ರೆ ನಿನ್ನ ಕಣ್ಣನ್ನೇ ಕಿತ್ತು ಬಿಡ್ತೀನಿ ಜೋಕೆ.
ಕಣ್ಣು ಕೀಳುವ ನಿರ್ಲಜ್ಜ ಹೆಣ್ಣೆ, ಯಾಕೆ ಕೂಗಾಡಿ ಸುಮ್ಮನೆ ಸಮಯ ಹಾಳು ಮಾಡಿಕೊಳ್ಳುವೆ? ನೀನು ಕೂಗಿದೊಡನೆ ಬಂದು ನಿನ್ನನ್ನು ಕಾಪಾಡಲು ನಾವು ಧೈರ್ಯದ ಕಂಡು ಬರಲು ಸಾಧ್ಯವೇ ಇಲ್ಲ. ರಾತ್ರಿ ಯುದ್ಧಕ್ಕೂ ದೀಪವು ಕತ್ತಲದೊಂದಿಗೆ ಸರಸವಾಡಿ ಬೆಳಗಿನ ಜಾವ ನಿಧಾನವಾಗಿ ನೊಂದು ಹಾಗೆ ಏರಿ ನಿಂತ ನಿನ್ನ ಯೌವನವನ್ನು ನಿಧಾನವಾಗಿ ನನ್ನ ರೋಮ ಭರಿತ ದೇಹದ ಸ್ಪರ್ಶದಿಂದ ಕರಗಿಸುವೆ. ಬಾರಲೇ ಸೋಗಲಾಡಿ ಬಾ.
ಪಾಪಿ, ನಿನ್ನ ಅಕ್ಕ ತಂಗಿಯರನ್ನೇ ಹಾದರಕ್ಕೆ ಕರೆಯುವ ತಾಯಿ ಗಂಡ ನೀನು. ಹೆಣ್ಣು ಅಂದ ತಕ್ಷಣ ನಿನ್ನ ದೃಷ್ಟಿಯಲ್ಲಿ ಏನಂತ ತಿಳಿದಿದ್ಯಾ? ನೀನು ಕರೆದ ತಕ್ಷಣ ಬಂದು ಸೆರಗ ಹಾಸುವುದಕ್ಕೆ ಸೂಳೆ ಅಂತ ತಿಳಿದುಕೊಂಡು ಬಿಟ್ಟಿದೆಯಲ್ಲ ಪಾಪಿ. ಅದಕ್ಕೋಸ್ಕರವಾಗಿ ಯಾವತ್ತಿದ್ರೂ ಹೆಣ್ಣು ತನ್ನ ಶೀಲವನ್ನು ಹಾಳು ಮಾಡಿಕೊಳ್ಳುವುದಿಲ್ಲ. ಪ್ರಸಂಗ ಏನಾದ್ರೂ ಬಂದಿದೆಯಾದ್ರೆ ನಿನ್ನಂತ ಪಾಪಿಯ ರುಂಡವನ್ನು ಚಂಡಾಡುವುದಕ್ಕೆ ರಣಚಂಡಿಯಾಗಿ ನಿಲ್ತಾರೆ.
ಲೇ ಪಲ್ಲವಿ, ಹಾಗಾದರೆ ಎತ್ತಿ ತೋರಿಸು ಈ ನಿನ್ನ ಪತಿವರ್ತೆಯರ ಪವಡದ ರಸ್ಯ ಈ ನಿನ್ನ ನಾಡಿಗೆ. ಈ ನಿನ್ನ ಪತಿವರ್ತೆಯರ ನಾಡಿನಲ್ಲಿ ಎಂತೆಂತ ಪತಿವರ್ತೆಯರು ಮರೆ ಮಾಚಿ ಕುಳಿತಿದ್ದಾರೆ ಗೊತ್ತಾ? ಪತಿ ಮನೆಯಿಂದ ಹೊರಗೆ ಹೋದ ತಕ್ಷಣ ಪರಪುರುಷನಿಗೆ ಸೆರಗು ಹಾಕುವ ಬಂಡ ಪತಿವರ್ತೆಯರು ಎಷ್ಟಿಲ್ಲ ಈ ನಿನ್ನ ನಾಡಿನಲ್ಲಿ. ಪತಿಯೊಂದಿಗೆ ಪ್ರೇಮದ ರತಿ ಕ್ರೀಡೆ ಆಡಿ ಮನೆ ತುಂಬ ಮಕ್ಕಳನ್ನು ಹಡೆದು ಮತ್ತೊಬ್ಬರೊಂದಿಗೆ ಓಡಿ ಹೋಗುವ ರಂಡಿಯರೆಷ್ಟಿಲ್ಲ ಈ ನಿನ್ನ ಹೊಲಸು ನಾಡಿನಲ್ಲಿ. ಪತಿಯ ಮನೆಯಲ್ಲಿ ಸಿರಿ ಸಂಪತ್ತು ಇದ್ದರು ತನ್ನ ಮಿಂಡನಿಗೆ ಗುಣಶೀಲ ರತ್ನವನ್ನೇ ಮಾರಿಕೊಳ್ಳುವ ಬಿಟ್ಟಾರಿ ಹಣ್ಣುಗಳೆಷ್ಟಿಲ್ಲ ಈ ನಿನ್ನ ಹೊಲಸು ನಾಡಿನಲ್ಲಿ. ಅಂದಾಗ ಈ ನಿನ್ನ ಪತಿವ್ರತೆ ಎಂಬ ಶಬ್ದಕ್ಕೆ ನನ್ನ ಉತ್ತರ ಸಾಕು. ಇನ್ನು ಪುಟ ತಿರುಗಿಸಿ ಹೇಳಲಿಯ.
ಈ ನಾಡಿನ ಪತಿವ್ರತರಿಗೆ ಬಾಯಿಗೆ ಬಂದ ಹಾಗೆ ನೀನ್ ಮಾತನಾಡಬೇಕಾದ್ರೆ ನಿನ್ನ ಮಾಯಲ್ಲಿ ಹರಿಯುತ್ತಿರುವ ರಕ್ತ ಚೋರತನದ ರಕ್ತವಾಗಿರ್ಬೇಕು.
ಸುಮ್ಮನೆ ಇದ್ದರೆ ಬಾಯಿಗೆ ಬಂದಂತ ಬಗಳುತ್ತೇನೆ ಶ್ರೀಮಂತ ಸೊಕ್ಕಿನ ಹೆಣ್ಣೆ. ಇನ್ನು ತಡ ಮಾಡದೆ ನಿನ್ನ ಶೀಲ ಹರಣ ಮಾಡಲೇಬೇಕು. ಹುಚ್ಚ ಸೂಳಿಯ ಮಗನೇ, ಕುದಿಯುತ್ತಿರುವ ನನ್ನ ಪಾಯಸದಲ್ಲಿ ತಣ್ಣೀರು ಸುರಿದಂತೆ ಮಾಡಿದೆಯಲ್ಲೇ ಮಗನೇ. ಲೇ ಪಲ್ಲವಿ, ಈ ಹುಚ್ಚ ಬಂದನೆಂದು ನಿನ್ನನ್ನು ಸುಮ್ಮನೆ ಬಿಟ್ಟು ಹೋಗುತ್ತಿದ್ದೇನೆ. ಮುಂದೊಂದು ದಿನ ಈ ನಿನ್ನ ಮಾಗಿದ ಹಣ್ಣನ್ನು ಕುಕ್ಕಿ ಕುಕ್ಕಿ ತಿನ್ನದೆ ಬಿಡಲಾರೆ ಈ ಹಠ ತೊಟ್ಟ ಚಟಗಾರ.
ಏ ಹುಚ್ಚ, ನೀ ಹುಚ್ಚ, ಹುಚ್ಚ ಹುಡುಗಿಯನ್ನ ಹೆದರಿಸಿ ಮದ್ವಿ ಆಗದ ತಪ್ಪಲೇ. ನನ್ನ ಮೋನಿಕಾಗ್ ಹೇಳ್ತೀನಿ, ನೀ ಬಹಳ ಕೆಟ್ಟದಿ ಅಂತ ನನ್ನ ಮೋನಿಕಾಗ್ ಹೇಳ್ತೀನಿ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ಕಾಪಾಡಿದ್ರಿಗೆ ನಿಮಗೆ ತುಂಬಾ ಕೃತಜ್ಞತೆ.
ಛೇ ಹುಚ್ಚಿ ಮುಟ್ತಾಯಿಕೆ, ನೀ ಹುಚ್ಚಿ. ಸರಿ ಸರಿ, ನನ್ನ ಮೋನಿಕಾ ನೋಡಿದ್ರ ನಿಂಗ ಬಡದೇ ಬಿಡ್ತಾ. ಏ ಹುಚ್ರ, ಹುಡುಗಿಯರ್ನ ನಂಬ್ಯಾಡ್ರು, ನಂಬಿಸ್ ಕೈ ಕೊಟ್ಟು ಹೋಗ್ತಾರೋ. ಹಾ, ಮೋನಿಕಾ ಫೋನ್ ಬಂತು.
ಹಲೋ ಮೋನಿಕಾ, ಯಾವಾಗ ಬರ್ತೀಯ ಮೋನಿಕಾ? ಇಲ್ಲಿ ಎಲ್ಲರೂ ನಿಂಗ್ ಕೇಳ್ತಾ ಇದ್ದಾರೆ ಮೋನಿಕಾ. ಲಗುನ ಬಾ ಮೋನಿಕಾ. ಛೀ, ಕಟ್ಟಾಯ್ತು. ಮೋನಿಕಾ ಬರುವ ಸಮಯವಾಯ್ತು, ನಾನು ಮನೆಗೆ ಹೋಗ್ಬೇಕು. ಮೋನಿಕಾ ಬರ್ತಾಳ, ಮದುವೆ ಆತೀನಿ. ಮೋನಿಕಾ ಬರ್ತಾಳ, ಮದುವೆ ಆತೀನಿ. ಮೋನಿಕಾ ಬರ್ತಾಳ, ಮದುವೆ ಆತೀನಿ.
ಎಂಥ ವಿಪರ್ಯಾಸ ಇದು! ಈ ಭೂತಾಯಿ ಹೆಣ್ಣು, ಸೃಷ್ಟಿಕರ್ತೆ ಹೆಣ್ಣು, ಒಂದು ಹೆಣ್ಣಿಗೋಸ್ಕರವಾಗಿ ಸೂರ್ಯ ನೋಡಿದ್ರೆ ಈ ರೀತಿ ಹುಚ್ಚನಾಗಿ ಅಲಿದಾಡ್ತಾ ಇದ್ದಾನೆ. ನನ್ನ ಸ್ನೇಹಿತನಿಗೆ ಈ ರೀತಿ ಆಯ್ತು ಅಲ್ಲ ಅಂತ ತಿಳಿದುಕೊಂಡು ನನ್ನ ಹುಲಿಯ ಸಾಕಷ್ಟು ನೊಂದು ಬೆಂದು ತಿರುಗಾಡ್ತಾ ಇದ್ದಾರೆ. ದೇವ್ರಿ, ಆದಷ್ಟು ಬೇಗ ಈ ಸೂರ್ಯನಿಗೆ ಹುಷಾರಾಗಿ ನನ್ನ ಹುಲಿಯನ ಜೊತೆ ನನ್ನನ್ನು ಸೇರಿಸುವ ಹಾಗೆ ನೀನೇ ಮಾಡು ತಂದೆ, ನೀನೇ ಮಾಡು.